Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ಬಾಣಂತಿಯರಿಗೆ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಆ್ಯಂಡ್ ನೆಕ್ಸ್ಟ್ ಬಂದು ಸೂರ್ಯಗ್ರಹಣ ಇರೋದ್ರಿಂದ ಹೇಗಿರಬೇಕು ಅನ್ನೋದನ್ನು ನೋಡೋಣ. ಗ್ರಹಣ ಬಂದು ನಮಗೆ ಮಹಾಲಯ ಅಮಾವಾಸ್ಯೆ ಮತ್ತು ಗ್ರಹಣ ಎರಡೂ ಸೇರಿ ಬುಧವಾರ ಈ ಒಂದು ಅಕ್ಟೋಬರ್ 2ನೇ ತಾರೀಕು ಬರ್ತಾ ಇದೆ. ಸೊ ಅಕ್ಟೋಬರ್ 2ನೇ ತಾರೀಕು ಬರೋದ್ರಿಂದ ನಿಮಗೆ ಗ್ರಹಣ ಯಾವಾಗ ಬರುತ್ತೆ ಅಂದರೆ ಅಕ್ಟೋಬರ್ ನೈಟ್. ಸೊ 9 ಗಂಟೆ 13 ನಿಮಿಷದಿಂದ ಹಿಡಿದು ಬೆಳಗಿನ ಜಾವ 3 ಗಂಟೆ 17 ನಿಮಿಷಕ್ಕೆ ಗ್ರಹಣ ಮುಗ್ದೋಗುತ್ತೆ. ಇದು ನಮ್ಮ ಇಂಡಿಯಾಗೆ ಅನ್ವಯ ಆಗೋದಿಲ್ಲ. ಸೊ ಆರಾಮಾಗಿ ಊಟ ಮಾಡಿ ಮಲ್ಕೊಳ್ಳಿ, ಏನು ತೊಂದರೆ ಇಲ್ಲ. ಗ್ರಹಣ ಬೆಳಗಿನ ಜಾವ ಬಿಡೋದು. ಸೊ ಅಕ್ಟೋಬರ್ 3ನೇ ತಾರೀಕು ಎಂದಿನಂತ ಸ್ನಾನ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಓಕೆನಾ? ಸೊ ಈ ಸಮಯದಲ್ಲಿ ಮಲಗ್ಬೋದಾ, ಈ ಸಮಯದಲ್ಲಿ ಮೊಬೈಲ್ ನೋಡ್ಬೋದಾ, ಇಂಥವೆಲ್ಲ ಕ್ವೆಶನ್ಸ್ ಯಾಕೆ ಯೋಚನೆ ಮಾಡ್ತೀರಾ? ಹೇಗೋ ನೈಟ್ ಆಗೋದ್ರಿಂದ ನೀವು ಹೇಗೋ ಮಲಗೇ ಮಲಗ್ತೀರಾ, ಆರಾಮಾಗಿ ಮಲ್ಕೊಳ್ಳಿ. ಮತ್ತು ಬಂದು ಬಾಣಂತಿಯರು ಪಕ್ಷ ಅಂತ ಎಲ್ಲ ಮಾಡುವಾಗ ಅದ್ರ ಜೊತೆ ಅದು ಮಾಡುವಾಗ ಅಲ್ಲಿ ನಾವು ಇರ್ಬೋದಾ, ನಾವು ಪೂಜೆ ಮಾಡ್ಬೋದಾ ಅಂತ ಕೇಳಿದ್ರೆ, ಮನೆಯಲ್ಲಿ ಮಾಡೋವಾಗ ನಿಮ್ಮ ಮನೆಯಲ್ಲಿ ನಿಮ್ಗೆ ಅಲೋ ಮಾಡಿದ್ರೆ ನೀವು ಪೂಜೆ ಮಾಡಿ. ಬೇಡಮ್ಮ ನೀನು ಆರಾಮಾಗಿ ರೆಸ್ಟ್ ತಗೋ ಅಂದರೆ ಆರಾಮಾಗಿರಿ, ಏನೂ ತೊಂದರೆ ಇಲ್ಲ, ನೀವು ಆರಾಮಾಗಿ ಮನೇಲಿ ನೆಮ್ಮದಿಯಾಗಿರಿ. ಯಾಕಂದರೆ ಕೆಲವ್ರಿಗೆ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಕೆಲವ್ರಿಗೆ 2 ಮಂತ್ವರೆಗೂ ಬ್ಲೀಡಿಂಗ್ ಆಗುತ್ತೆ, ಕೆಲವ್ರಿಗೆ 1 ಮಂತ್ವರೆಗೂ ಬ್ಲೀಡಿಂಗ್ ಆಗುತ್ತೆ. ಸೊ ಇಂಥವ್ರು ಬಂದು ಈ ಪೂಜೆಗಳಲ್ಲಿ ಸೇರ್ಕೋಬೇಡಿ, ಆರಾಮಾಗಿ ಸೆಪ್ರೇಟ್ ಇದ್ಬಿಡಿ. ಮತ್ತು ಕೆಲವ್ರು ಬಂದು ಬರೀಡ್ ಪ್ಲೇಸ್ಗೆಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ, ಅಂದರೆ ಸ್ಮಶಾನಕ್ಕೆಲ್ಲ ಹೋಗಿ ಬರ್ತಾರೆ. ಸೊ ಅಂಥ ವಿಷಯಗಳಿಗೆಲ್ಲ ನೀವು ಹೋಗೋಕ್ಕೆ ಹೋಗಬೇಡಿ. ಮತ್ತು ಈ ದರ್ಪಣ ಅಂತೆಲ್ಲ ಕೊಡ್ತಾರಲ್ಲ, ಅಂಥ ವಿಷಯಕ್ಕೂ ನೀವು ಸೇರ್ಕೋಬೇಡಿ. ಏನಿದ್ರು ಮನೇಲಿರುವಂತಹ ಪುರುಷರು ಮಾಡ್ಕೊಳ್ಳಿ ಆ ಕೆಲಸನ, ನೀವು ಮಾಡೋಕ್ಕೆ ಹೋಗಬೇಡಿ. ಏನೇ ಆಗಿರಲಿ ಬಾಣಂತಿ ಅಂತಂದಾಗ ಅದು ಮುಟ್ಟು ಅನ್ನೋದು ಇದ್ದೇ ಇರುತ್ತೆ. ಸೊ ನೀವು ಯಾವುದೇ ರೀತಿ ಪೂಜೆಗಳು ಮಾಡಬೇಕು ಅಂತ ಮನೇಲಿ ಅಲೋ ಮಾಡಿದ್ರೆ, ನಿಮ್ಗೆ ಯಾವುದೇ ರೀತಿ ಪೀರಿಯಡ್ಸ್ ಆಗ್ತಾ ಇಲ್ಲ ಅಂದರೆ ನೀವು ಮಾಡ್ಬೋದು, ಇಲ್ಲ ಅಂದರೆ ಆರಾಮಾಗಿ ನೀವು ಒಂದು ಕಡೆ ಇರ್ಬೋದು. ಸೊ 6 ಮಂತ್ವರೆಗೂ ಒಂಥರ ಮುಟ್ಟು ಅಂತಲೇ ಹೇಳೋದು. ಸೊ ನೋಡ್ಕೊಳ್ಳಿ, ನಿಮ್ಮ ಇಷ್ಟ, ಇದು ನಿಮ್ಮ ಇಷ್ಟಕ್ಕೆ ಸೇರಿದ್ದು. ಆದರೆ ಮುಟ್ಟಾಗಿದ್ರೆ ಖಂಡಿತವಾಗ್ಲೂ ಪೂಜೆಗಳಲ್ಲಿ ಭಾಗಿಯಾಗಬೇಡಿ. ಇಷ್ಟು ಮಾಡಿದ್ರೆ ಸಾಕು. ನೆಕ್ಸ್ಟ್ ಡೇ ಗ್ರಹಣ ಎಲ್ಲ ಬಿಟ್ಟ ಮೇಲೆ ನೀವು ಅಂದರೆ ಅಕ್ಟೋಬರ್ 3ನೇ ತಾರೀಕು ನಾರ್ಮಲಾಗಿ ಸ್ನಾನ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸೊ ಆವತ್ತಿನ ದಿವಸ ನಮ್ಮ ಮನೇಲಿ ಸಿಹಿ ಅಡುಗೆ ಮಾಡ್ತಾರೆ, ತಿನ್ಕೊಳ್ಬೋದಲ್ಲ ಅಂದರೆ ತಿನ್ಕೊಳ್ಳಿ. ಖಾರ ಅಂದರೆ ನಮ್ಮ ಮನೆಗಳಲ್ಲಿ ಬಂದು ನಾನ್ ವೆಜ್ಜೇ ಮಾಡೋದು, ತಿನ್ಬೋದಾ ಅಂತಂದರೆ ಮೈಲ್ಡಾಗಿ ತಿನ್ಕೊಳ್ಳಿ, ಜಾಸ್ತಿ ತಿನ್ನಕ್ಕೆ ಹೋಗಬೇಡಿ. ಮೈಲ್ಡಾಗಿ ಊಟ ಮಾಡಿ, ಸ್ವಲ್ಪ ಸ್ವಲ್ಪ ತಿಳಿ ಸಾರು 1-2-3 ಪೀಸ್ ಆ ಥರ ತಿನ್ಕೊಳ್ಳಿ. ಯಾಕಂದರೆ ಹಾಲು ಆಗಬೇಕಲ್ಲ, ನಾನ್ ವೆಜ್ ತಿಂದರೆ ಹಾಲು ಚೆನ್ನಾಗಾಗುತ್ತೆ. ಸೊ ಬೇಕಂದರೆ ನೀವು ತಿನ್ಕೋಬೋದು. ಯಾವುದೇ ರೀತಿ ಉಪವಾಸ ಅಂತವೆಲ್ಲ ಏನು ನೀವು ಮಾಡೋಕ್ಕೆ ಹೋಗಬೇಡಿ, ಅದು ನಿಮಗೆ ಲೆಕ್ಕ ಬರಲ್ಲ. ಮಗು ಎತ್ತಿರೋರು ಯಾವತ್ತೂ ರೆಸ್ಟಲ್ಲಿ ಇರಬೇಕು ಒಂದು 6 ಮಂತ್ ಅಂತ ಹೇಳ್ತಾರೆ. ಸೊ ಅದನ್ನು ಫಾಲೋ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.